ಹಾಯ್ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ Priya's Kannada Classesಗೆ ಸ್ವಾಗತ. ನಿಮಗೆಲ್ಲ ಗೊತ್ತು, ನಿಮ್ಮ ಪರೀಕ್ಷೆಗೆ ಉಪಯೋಗವಾಗುವ ರೀತಿಯಲ್ಲಿ ಕ್ವಿಕ್ಕಾಗಿ ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ಬೇಕು ಎನ್ನುವ ಒಂದು ಉದ್ದೇಶದಿಂದ ಎಲ್ಲ ಪಾಠಗಳಲ್ಲಿ ಬರ್ತಕ್ಕಂಥ ಬಹಳ ಮುಖ್ಯವಾದ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನಿಮಗೆ ನೀಡ್ತಾ ಇದ್ದೇನೆ. ಈಗಾಗಲೇ ಕಳೆದ ತರಗತಿಗಳಲ್ಲಿ ಯುದ್ಧ, ಸಂಕಲ್ಪ ಗೀತೆ ಮತ್ತು ಶಬರಿ ಪಾಠಗಳ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ನಿಮಗೆ ನೀಡಿದ್ದೇನೆ. ನೀವಿನ್ನೂ ಆ ತರಗತಿಗಳನ್ನು ವೀಕ್ಷಣೆ ಮಾಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ನೀಡ್ತೇನೆ, ನೋಡಿ. ಇವತ್ತಿನ ದಿನ ವಿಷಯ ಕನ್ನಡ ಪ್ರಥಮ ಭಾಷೆ, ಹತ್ತನೆಯ ತರಗತಿ, ಪದ್ಯ ಎರಡು, HAKKI HARUTIDE NODIDIRA. ಈ ಒಂದು ಪದ್ಯದಲ್ಲಿ ಬರ್ತಕ್ಕಂಥ ಬಹಳ ಇಂಪಾರ್ಟೆಂಟ್ ಆಗಿರುವ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಈಗ ಮೊದಲನೇ ಪ್ರಶ್ನೆ, HAKKI HARUTIDE NODIDIRA ಪದ್ಯದ ಲೇಖಕರು ಯಾರು? ಆಯ್ಕೆಗಳು G S Shivarudrappa, Da Ra Bendre, Kuvempu, V Kru Gokak. ನಿಮಗೆಲ್ಲ ಗೊತ್ತು, HAKKI HARUTIDE NODIDIRA ಪದ್ಯದ ಲೇಖಕರು the Ra ಬೇಂದ್ರೆಯವರು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಎವೆ ಪದದ ಅರ್ಥ. ಇಲ್ಲಿ ಎವೆ ಅಂದರೆ ಏನು ಅನ್ನೋದನ್ನು ನೀವು ಆಯ್ಕೆ ಮಾಡಬೇಕು. ಆಯ್ಕೆಗಳು ಬಾಯಿ, ಬಾಗಿಲು, ಕಣ್ಣ ರೆಪ್ಪೆ, ಕಣ್ಣು. ಇಲ್ಲಿ ಎವೆ ಅಂದರೆ ಕಣ್ಣ ರೆಪ್ಪೆ. ಮೂರನೇ ಪ್ರಶ್ನೆ, ಕರಿನರೆ ಬಣ್ಣದ ಡ್ಯಾಶ್ ಉಂಟು. ಆಯ್ಕೆಗಳು ಪುಚ್ಚಗಳು, ಗರಿಗಳು, ಕಣ್ಣುಗಳು, ಯಾವುದೂ ಅಲ್ಲ. ಇಲ್ಲಿ ಕರಿನರೆ ಬಣ್ಣದ ಪುಚ್ಚಗಳುಂಟು, ಯಾವುದಕ್ಕೆ? ಹಕ್ಕಿಗೆ. ಮುಂದಿನ ಪ್ರಶ್ನೆ, ಹಕ್ಕಿಯ ರೆಕ್ಕೆಗಳ ಬಣ್ಣ ಹೇಗಿದೆ? ಆಯ್ಕೆಗಳು ಕರಿನೆರೆ ಬಣ್ಣ, ಬಿಳಿ ಹೊಳೆ ಬಣ್ಣ, ಅ ಮತ್ತು ಆ. ಅಂದರೆ ಕರಿನೆರೆ ಬಣ್ಣನೂ ಇದೆ, ಜೊತೆಗೆ ಬಿಳಿ ಹೊಳೆ ಬಣ್ಣನೂ ಇದೆನಾ, ಅಥವಾ ಕೆನ್ನನ ಹೊನ್ನನ? ಇಲ್ಲಿ ಸರಿಯಾದ ಉತ್ತರ ಹಕ್ಕಿಯ ರೆಕ್ಕೆಗಳ ಬಣ್ಣ ಕೆನ್ನನ ಮತ್ತು ಹೊನ್ನನ ರೀತಿಯಲ್ಲಿ ಇದ್ದಾವೆ. ಇಲ್ಲಿ ಕೆನ್ನನ ಅಂದರೆ ಕೆಂಪು ಬಣ್ಣ, ಹೊನ್ನನ ಅಂದರೆ ಹಳದಿ ಬಣ್ಣ. ಪ್ರಶ್ನೆ ಐದು, ರೆಕ್ಕೆಗಳು ಯಾವುದಕ್ಕೆ ಒಡೆದವು? ಆಯ್ಕೆಗಳು ಮಂಡಲಕ್ಕೆ, ಮುಗಿಲಿಗೆ, ಭೂಮಿಗೆ, ಹಕ್ಕಿಗೆ. ಇಲ್ಲಿ ಹಕ್ಕಿಯ ರೆಕ್ಕೆಗಳು ಮುಗಿಲಿಗೆ ಒಡೆದವು. ಹಕ್ಕಿಯು ಯಾವ ವೇಗದಲ್ಲಿ ಹಾರುತ್ತಿದೆ? ಆಯ್ಕೆಗಳು ಬಸ್ಸಿನ ವೇಗದಲ್ಲಿ, ಹುಲಿಯ ವೇಗದಲ್ಲಿ, ಗಾವುದ ವೇಗದಲ್ಲಿ, ಜಿಂಕೆಯ ವೇಗದಲ್ಲಿ. ಇಲ್ಲಿ ಹಕ್ಕಿಯು ಗಾವುದ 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 ಮುಂದೆ ಅಂದರೆ ಗಾವುದ ವೇಗದಲ್ಲಿ ಅದು ಹಾರ್ತಾ ಇದೆ. ಗಾವುದ ಅಂದರೆ ಇದು ಒಂದು ದೂರವನ್ನು ಅಳೆಯುವ ಒಂದು ಪ್ರಮಾಣ. ನಾಲ್ಕು ಹರಿದಾರಿಗೆ ಒಂದು ಗಾವುದ ಅಂತ ಹೇಳ್ತಾರೆ. ಅಂದರೆ ಹನ್ನೆರಡು ಮೈಲಿಗಳ ಅಂತರಕ್ಕೆ ಗಾವುದ ಅಂತ ಹೇಳ್ಬಿಟ್ಟು ಹೇಳಲಾಗ್ತದೆ.
ಏಳನೇ ಪ್ರಶ್ನೆ, ಹಕ್ಕಿಯ ಕಣ್ಣುಗಳು ಯಾವುವು? ಆಯ್ಕೆಗಳು ಚಂದ್ರಲೋಕ ಮತ್ತು ಮಂಗಳಲೋಕ, ರಾಜ್ಯ ಮತ್ತು ಸಾಮ್ರಾಜ್ಯ, ನಕ್ಷತ್ರ ಮತ್ತು ಮುಗಿಲು, ಸೂರ್ಯ ಮತ್ತು ಚಂದ್ರ. ಇಲ್ಲಿ ಹಕ್ಕಿಯ ಕಣ್ಣುಗಳು ಸೂರ್ಯ ಚಂದ್ರರು. ಮುಂದಿನ ಪ್ರಶ್ನೆ ಎಂಟು, ಅಣ್ಣ ಕಣ್ಣ ಇವು ಡ್ಯಾಶ್. ಆಯ್ಕೆಗಳು ಪ್ರಾಸ, ಆದಿಪ್ರಾಸ, ಅಂತ್ಯಪ್ರಾಸ, ಎಲ್ಲವೂ. ಇಲ್ಲಿ ನೋಡಿ, ನೀವು ಈ ಪದ್ಯದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪ್ಯಾರ ಕೂಡ ಪ್ರಾಸಪದಗಳನ್ನು ಒಳಗೊಂಡಿದ್ದಾವೆ. ಪ್ರಾಸಪದದಲ್ಲಿ ಎರಡು ವಿಧ ಇರ್ತವೆ, ಒಂದು ಆದಿಪ್ರಾಸ, ಇನ್ನೊಂದು ಅಂತ್ಯಪ್ರಾಸ. ಆದಿಪ್ರಾಸ ಅಂದರೆ ಅದು ಮೊದಲನೇ ಒಂದು ಪದದಲ್ಲಿ ಬರ್ತಕ್ಕಂಥ ಪ್ರಾಸಪದಗಳು. ಅಂತ್ಯಪ್ರಾಸ ಅಂದರೆ ಆ ವಾಕ್ಯದ ಕೊನೆಯಲ್ಲಿ ಬರ್ತಕ್ಕಂಥ ಪದಗಳು. ಇಲ್ಲಿ ನೋಡಿ, ಅಣ್ಣ ಕಣ್ಣ ಅನ್ನೋವು ಎರಡು ಲೈನನ್ನ ಪದ್ಯದಲ್ಲಿ ಕೊಟ್ಟಿದ್ದಾರೆ. ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ, ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ. ಇಲ್ಲಿ ಅಂತ್ಯಪ್ರಾಸ ಬಂದಿದೆ, ಹಾಗಾಗಿ ಈ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಒಂಬತ್ತು, ಈ ಸಾಲನ್ನು ಪೂರ್ಣಗೊಳಿಸಿ. ತೇಲಿಸಿ ಮುಳುಗಿಸಿ ಕಂಡ ಕಂಡಗಳ ಡ್ಯಾಶ್. ಆಯ್ಕೆಗಳು ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ರೆಕ್ಕೆಗಳೆರಡು ಪಕ್ಕದಲ್ಲುಂಟು, HAKKI HARUTIDE NODIDIRA. ತೇಲಿಸಿ ಮುಳುಗಿಸಿ ಏನು ಮಾಡಬೇಕು? ಸಾರ್ವಭೌಮರ ನೆತ್ತಿಯ ಕುಕ್ಕಿ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಮಂಡಲ ಗಿಂಡಲ ಈ ಪದವು ಕೆಳಗಿನ ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ? ಆಯ್ಕೆಗಳು ದ್ವಿರುಕ್ತಿ, ಅನುಕರಣಾವ್ಯಯ, ಜೋಡು ನುಡಿ, ಈ ಮೇಲಿನ ಎಲ್ಲವೂ. ಇಲ್ಲಿ ಮಂಡಲ ಮತ್ತು ಗಿಂಡಲ ಅಂತಕ್ಕಂಥ ಪದಗಳು ಜೋಡು ನುಡಿಗಳಾಗಿವೆ. ಕಳೆದ ತರಗತಿಗಳಲ್ಲಿ ನಾನು ವ್ಯಾಕರಣಾಂಶದಲ್ಲಿ ಬರ್ತಕ್ಕಂಥ ದ್ವಿರುಕ್ತಿ ಮತ್ತು ಜೋಡು ನುಡಿಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನೀಡಿದ್ದೀನಿ. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ನೀಡಿರ್ತೇನೆ, ಅದು ಕೂಡ ನೋಡಿ, ನಿಮಗೆ ತುಂಬ ಉಪಯೋಗ ಆಗುತ್ತೆ. ಈಗ ಪ್ರಶ್ನೆ ಹನ್ನೊಂದನ್ನು ನೋಡೋಣ. ಕಾಲಪಕ್ಷಿ ಯಾವ ತೆನೆ ಒಕ್ಕಿದೆ? ಆಯ್ಕೆಗಳು ರಾಜ್ಯದ, ಸಾಮ್ರಾಜ್ಯದ, ಮಂಡಲ ಗಿಂಡಲಗಳ, ಕಂಡ ಕಂಡಗಳ, ಹೊಸ ಕಾಲದ. ಇಲ್ಲಿ ಕಾಲಪಕ್ಷಿ ರಾಜ್ಯದ ಮತ್ತು ಸಾಮ್ರಾಜ್ಯದ ತೆನೆಯನ್ನು ಹೊಕ್ಕಿದೆ. ಪ್ರಶ್ನೆ ಹನ್ನೆರಡು, ಹಕ್ಕಿ ಹಸು ಮಕ್ಕಳನ್ನು ಹರಸಲು ಯಾವ ರೀತಿ ಚೇತನಗೊಂಡಿದೆ? ಆಯ್ಕೆಗಳು ನೆತ್ತಿಯ ಕುಕ್ಕುತ್ತಾ, ರೆಕ್ಕೆಯ ಬೀಸುತ್ತಾ, ನೀರನ್ನು ಹೀರುತ್ತಾ, ಭಾಗ್ಯವ ತೆರೆಸುತ್ತಾ. ಇಲ್ಲಿ ರೆಕ್ಕೆಯ ಬೀಸುತ್ತಾ ಹಸು ಮಕ್ಕಳನ್ನು ಹಕ್ಕಿ ಹರಿಸ್ತಾ ಇದೆ, ಹಾಗಾಗಿ ಆ ಇಲ್ಲಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಕಾಲಪಕ್ಷಿ ಯಾವ ಮೇರೆಯ ಮೀರಿ ಹಾರುತ್ತಿದೆ? ಆಯ್ಕೆಗಳು ಇರುಳಿನ ಮೇರೆಯ, ರಾಜ್ಯ ಸಾಮ್ರಾಜ್ಯದ ಮೇರೆಯ, ಬ್ರಹ್ಮಾಂಡಗಳ ಮೇರೆಯ, ಬೆಳ್ಳಿಯ ಹಳ್ಳಿಯ ಮೇರೆಗಳು. ಇಲ್ಲಿ ಸರಿಯಾದ ಉತ್ತರ ಬೆಳ್ಳಿಯ ಹಳ್ಳಿಯ ಮೇರೆಗಳನ್ನು ಮೀರಿ ಹಾರ್ತಾ ಇದೆ. ಪ್ರಶ್ನೆ ಹದಿನಾಲ್ಕು, ಈ ಸಾಲನ್ನು ಪೂರ್ಣಗೊಳಿಸಿ. ಯುಗ ಯುಗಗಳ ಹಣೆ ಬರಹವ ಒರೆಸಿ ಡ್ಯಾಶ್. ಆಯ್ಕೆಗಳು ಮನ್ವಂತರಗಳ ಭಾಗ್ಯವ ತೆರೆಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಅ ಮತ್ತು ಆ ಯಾವುದು ಅಲ್ಲ. ಇಲ್ಲಿ ಯುಗ ಯುಗಗಳ ಹಣೆ ಬರಹವ ಒರೆಸಿ ಮನ್ವಂತರಗಳ ಭಾಗ್ಯನ ತೆರೆಸಬೇಕಾಗಿದೆ. ನೆಕ್ಸ್ಟು ಪ್ರಶ್ನೆ ಹದಿನೈದು, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಇಲ್ಲಿ ಹೊಂದಿಸಿ ಬರೆಯಿರಿಯನ್ನು ನಿಮ್ಗೆ ಕೊಡ್ತಾ ಇದ್ರಲ್ವ, ಅದೇ ರೀತಿಯಾಗಿ ಇಲ್ಲಿ ಪಟ್ಟಿ ಒಂದನ್ನು ನೀಡಲಾಗಿದೆ, ಹಾಗೆ ಪಟ್ಟಿ ಎರಡನ್ನು ನೀಡಲಾಗಿದೆ. ಇಲ್ಲಿ ಬರ್ತಕ್ಕಂಥ ಪಟ್ಟಿ ಒಂದು ಮತ್ತು ಎರಡಕ್ಕೆ ಸರಿಯಾಗಿ ಹೊಂದಾಣಿಕೆನ ಮಾಡಬೇಕು ನೀವು. ಇಲ್ಲಿ ಕರಿನೆರೆ ಅಂದರೆ ಯಾವುದಕ್ಕೆ ಸರಿಯಾದ ಉತ್ತರ? ಇದು ಕರಿನೆರೆ ಬಣ್ಣದ ಪುಚ್ಚಗಳುಂಟು. ಇದು ಹೇಗೆ ಬರುತ್ತೆ, ಹೀಗೆ ಮ್ಯಾಚ್ ಆಗುತ್ತೆ ನೋಡಿ. ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಹಾಗೆ ಬಿಳಿ ಹೊಳೆ ಬಣ್ಣದ ಗರಿಗಳುಂಟು. ನೆಕ್ಸ್ಟು ಕೆನ್ನನ ಹೊನ್ನನ ರೆಕ್ಕೆಗಳುಂಟು, ಜೊತೆಗೆ ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡಿದೆ. ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ? ಎಗೆ ಮೂರು, ಆಮೇಲೆ ಬಿಗೆ ನಾಲ್ಕು, ಸಿಗೆ ಮೂ ಒಂದು, ಆಮೇಲೆ ಡಿಗೆ ಎರಡು. ಈ ರೀತಿಯಾಗಿ ಬರ್ತಕ್ಕಂಥ ಉತ್ತರನ ನೀವೇನು ಮಾಡಬೇಕು, ಈ ಒಂದು ಆಯ್ಕೆಗಳಲ್ಲಿ ಗುರುತಿಸಬೇಕು. ಆಯ್ಕೆಗಳಲ್ಲಿ ನೋಡಿ, ಅ ಅಲ್ಲಿದೆ, ಎಗೆ ಒಂದಿದೆ, ಬಿಗೆ ಎರಡಿದೆ, ಸಿಗೆ ಮೂರಿದೆ, ಡಿಗೆ ನಾಲ್ಕಿದೆ, ಇದು ಅಲ್ಲ. ನೆಕ್ಸ್ಟು ಆ ಅಲ್ಲಿ ಎಗೆ ಮೂರಿದೆ, ಬಿಗೆ ನಾಲ್ಕಿದೆ, ಸಿಗೆ ಒಂದಿದೆ, ಡಿಗೆ ಎರಡಿದೆ. ಆಮೇಲೆ ಎಗೆ ನಾಲ್ಕು, ಬಿಗೆ ಮೂರು, ಎರಡು, ಸಿಗೆ ಎರಡು, ಡಿಗೆ ಒಂದು. ಅದೇ ರೀತಿ ಎ ಅಲ್ಲಿ ಎರಡು, ಬಿ ಅಲ್ಲಿ ಒಂದು, ಸಿ ಅಲ್ಲಿ ನಾಲ್ಕು, ಡಿ ಅಲ್ಲಿ ಮೂರು. ಇಲ್ಲಿ ಸರಿಯಾದ ಉತ್ತರ ಎಗೆ ಮೂರು ಇರ್ತಕ್ಕಂಥದ್ದು, ಆಮೇಲೆ ಬಿಗೆ ನಾಲ್ಕು, ಸಿಗೆ ಒಂದು, ಡಿಗೆ ಎರಡು. ಈ ರೀತಿಯಾಗಿ ನೀವು ಉತ್ತರನ ಗುರುತಿಸಬೇಕು. ಮುಂದಿನ ಪ್ರಶ್ನೆ, ಕಾಲಪಕ್ಷಿ ಮಂಗಳ ಲೋಕಕ್ಕೆ ಏರಲು ಕಾರಣ. ಯಾಕೆ ಕಾಲಪಕ್ಷಿ ಮಂಗಳ ಲೋಕನ ಏರ್ತದೆ? ಆಯ್ಕೆಗಳು: ಆಡಲು ಹಾಡಲು ತಾ ಹಾರಾಡಲು, ಬ್ರಹ್ಮಾಂಡಗಳನ್ನು ಹೊಡೆಯಲು, ಹಸು ಮಕ್ಕಳನ್ನು ಹರಸಲು, ಸಾರ್ವಭೌಮರ ನೆತ್ತಿಯ ಕುಕ್ಕಲು. ಇಲ್ಲಿ ಕಾಲಪಕ್ಷಿ ಆಡಲು ಹಾಡಲು ತಾ ಹಾರಾಡಲು ಏನು ಮಾಡುತ್ತೆ? ಮಂಗಳ ಲೋಕಕ್ಕೆ ಹೇರುತ್ತೆ. ಮುಂದಿನ ಪ್ರಶ್ನೆನ ನೋಡಿ, ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳಿನೂರಿನ ಡ್ಯಾಶ್ ಅನ್ನು ಹೀರಿದೆ. ಆಯ್ಕೆಗಳು ರಕ್ತ, ನೀರು, ಪಾನಕ, ರಸ. ಇದು ಏನು ಮಾಡಿದೆ? ತಿಂಗಳೂರಿನ ನೀರನ್ನು ಹೀರಿದೆ.
ಕಾಲಪಕ್ಷಿ ಏನನ್ನು ತೇಲಿಸಿ ಮುಳುಗಿಸಿದೆ? ಆಯ್ಕೆಗಳು ರಾಜ್ಯ, ಸಾಮ್ರಾಜ್ಯ, ಸಾರ್ವಭೌಮರ, ಕಂಡ ಖಂಡಗಳ, ಯಾವುದೂ ಅಲ್ಲ. ಇಲ್ಲಿ ಕಾಲಪಕ್ಷಿ ಕಂಡ ಖಂಡಗಳನ್ನು ತೇಲಿಸಿ ಮುಳುಗಿಸಿದೆ. ಹಕ್ಕಿ ಹೇಗೆ ಹಾರುತ್ತಿದೆ? ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಮಂಗಳಲೋಕದ ಅಂಗಳಕೇರಿ, ಮೇಲಿನ ಎಲ್ಲವೂ. ಇಲ್ಲಿ ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಇಲ್ಲಿ ಹಕ್ಕಿ ಏನು ಮಾಡ್ತಾ ಇದೆ? ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ, ಹೊಸಗಾಲದ ಹಸು ಮಕ್ಕಳನ್ನು ಹರಿಸಿದೆ, ಜೊತೆಗೆ ಮಂಗಳಲೋಕದ ಅಂಗಳಕೇರಿ ಹಾರ್ತಾ ಇದೆ. ಪ್ರಶ್ನೆ ಇಪ್ಪತ್ತು, ಹಕ್ಕಿ ಯಾವ ಲೋಕದ ಅಂಗಳವನ್ನು ಪ್ರವೇಶಿಸಿದೆ? ಆಯ್ಕೆಗಳು ಭೂಲೋಕ, ಚಂದ್ರಲೋಕ, ಮಂಗಳಲೋಕ, ಸ್ವರ್ಗಲೋಕ. ಇಲ್ಲಿ ಹಕ್ಕಿ ಏನು ಮಾಡಿದೆ? ಮಂಗಳಲೋಕದ ಅಂಗಳವನ್ನು ಪ್ರವೇಶಿಸಿದೆ. ಪ್ರಶ್ನೆ ಇಪ್ಪತ್ತೊಂದು, ಬೆಳ್ಳಿ ಗ್ರಹ ಎಂದರೆ ಡ್ಯಾಶ್. ಗುರುಗ್ರಹ, ಸೂರ್ಯಗ್ರಹ, ಮಂಗಳಗ್ರಹ, ಶುಕ್ರಗ್ರಹ. ಇಲ್ಲಿ ಬೆಳ್ಳಿ ಗ್ರಹ ಅಂದರೆ ಶುಕ್ರ ಗ್ರಹ. ಪ್ರಶ್ನೆ ಇಪ್ಪತ್ತೆರಡು, ಹಕ್ಕಿಯು ಯಾವ ಅಂಚನ್ನು ಮುಟ್ಟಿದೆ? ಆಯ್ಕೆಗಳು ದಿಗ್ಮಂಡಲಗಳ ಅಂಚನ್ನು, ಪರಲೋಕದ ಅಂಚನ್ನು, ಚಂದ್ರಲೋಕದ ಅಂಚನ್ನು, ಮಂಗಳಲೋಕದ ಅಂಚನ್ನು. ಇಲ್ಲಿ ಹಕ್ಕಿಯು ದಿಗ್ಮಂಡಲಗಳ ಅಂಚನ್ನು ಮುಟ್ಟಿದೆ. ಮುಂದಿನ ಪ್ರಶ್ನೆಗಳನ್ನು ನೋಡೋಣ ಈಗ. ಪ್ರಶ್ನೆ ಇಪ್ಪತ್ತ್ಮೂರು, ಕಾಲಪಕ್ಷಿ ಹಾಕಿದ ಹೊಂಚು ಡ್ಯಾಶ್. ಆಯ್ಕೆಗಳು ಮನ್ವಂತರಗಳ ಭಾಗ್ಯವ ತೆರೆಸುವುದು, ಬ್ರಹ್ಮಾಂಡಗಳನ್ನು ಒಡೆಯಲು, ದಿಗ್ಮಂಡಲಗಳನ್ನು ಮುಟ್ಟಲು, ಯಾವುದೂ ಅಲ್ಲ. ಇಲ್ಲಿ ಕಾಲಪಕ್ಷಿ ಬ್ರಹ್ಮಾಂಡಗಳನ್ನು ಒಡೆಯುವ ಒಂದು ಹೊಂಚನ್ನು ಹಾಕಿದೆ. ತಿಂಗಳೂರು ಪದದ ಅರ್ಥ. ಆಯ್ಕೆಗಳು ಜಗತ್ತು, ಹಳದಿ ಬಣ್ಣ, ಚಂದ್ರಲೋಕ, ಮಾಸಗಳು. ಇಲ್ಲಿ ತಿಂಗಳೂರು ಅಂದರೆ ಚಂದ್ರಲೋಕ ಅಂತೇಳ್ಬಿಟ್ಟು ಅರ್ಥ ಆಗುತ್ತೆ. ಪ್ರಶ್ನೆ ಇಪ್ಪತ್ತೈದು, ನರೆ, ಹೊನ್ನ, ಬೆಳ್ಳಿ, ಬಿಳಿ ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಆಯ್ಕೆಗಳು ಬಿಳಿ, ನರೆ, ಹೊನ್ನ, ಬೆಳ್ಳಿ. ಇಲ್ಲಿ ಗುಂಪಿಗೆ ಸೇರದ ಪದ ಯಾವುದು ಅಂದರೆ ಬೆಳ್ಳಿ. ಯಾಕಂದರೆ ಬಿಳಿ, ನರೆ, ಹೊನ್ನ ಇವಿಷ್ಟು ಬಣ್ಣಗಳ ಹೆಸರು. ಇದು ಬೆಳ್ಳಿ ಅನ್ನೋದು ಚಂದ್ರಲೋಕದ ಹೆಸರು. ಹಾಗಾಗಿ ಇಲ್ಲಿ ಬೆಳ್ಳಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. HAKKI HARUTIDE NODIDIRA ಕವನವು ಡ್ಯಾಶ್. ಆಯ್ಕೆಗಳು ಭಾವಗೀತೆ, ಜಾನಪದ ಗೀತೆ, ಭಕ್ತಿಗೀತೆ, ಲಾವಣಿ. ಈ HAKKI HARUTIDE NODIDIRA ಎನ್ನುವ ಒಂದು ಕವನವು ಏನಾಗಿದೆ? ಭಾವಗೀತೆಯಾಗಿದೆ.
ಜೀವಂತಿಕೆಯ ಗುಣ ಡ್ಯಾಶ್. ಜೀವಂತ ಇರೋದ್ರ ಒಂದು ಗುಣ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೀವಿಲ್ಲಿ ಆಯ್ಕೆ ಮಾಡಬೇಕು. ಜಡತ್ವ ಅಂದರೆ ಸೋಮಾರಿತನ ರೀತಿಯಲ್ಲಿ ಇರೋದು, ಅಥವಾ ಚಲನಶೀಲತೆ ಅಂದರೆ ಓಡಾಡಿಕೊಂಡು ಆ್ಯಕ್ಟಿವ್ ಆಗಿರುವುದು, ಆಮೇಲೆ ತಟಸ್ಥ ಅಂದರೆ ನಿಂತಲ್ಲೇ ನಿಲ್ಲುವುದು. ಯಾವುದು ಅಲ್ಲ ಇಲ್ಲಿ, ಯಾವುದು ಅಲ್ಲ ಅಲ್ಲ ಇಲ್ಲಿ ಸರಿಯಾದ ಉತ್ತರ ಚಲನಶೀಲತೆ. ಜೀವಂತವಾಗಿರೋದ್ರ ಒಂದು ಗುಣ ಅಂದರೆ ಅದು ಚಲನಶೀಲವಾಗಿರುವುದು. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತೆಂಟು, ಆಯಾ ಕಾಲದಲ್ಲಿ ನಡೆದ ಪ್ರತಿಯೊಂದು ಘಟನೆಯು ಕಾಲ ಉರುಳಿದಂತೆ ಡ್ಯಾಶ್ ಆಗುತ್ತಾ ಹೋಗುತ್ತದೆ. ಆಯ್ಕೆಗಳು ಮರೆಯುತ್ತಾ, ನೆನಪಾಗುತ್ತಾ, ಅ ಮತ್ತು ಆ, ಈ ಇತಿಹಾಸ. ಇಲ್ಲಿ ಕಾಲ ಉರುಳಿದಂತೆ ಏನಾಗುತ್ತೆ? ಪ್ರತಿಯೊಂದು ಘಟನೆಯು ಇತಿಹಾಸ ಆಗುತ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಇ. ಕವಿ ಬೇಂದ್ರೆಯವರು ಕಾಲದ ಗತಿಯನ್ನು ಯಾವುದರೊಂದಿಗೆ ಸಮೀಕರಿಸಿ ನೋಡುವ ಪ್ರಯತ್ನ ಮಾಡಿದ್ದಾರೆ? ಆಯ್ಕೆಗಳು ಹಾರುವ ಹಕ್ಕಿಯೊಂದಿಗೆ, ಚಲನಶೀಲವಾದ ಮಾನವನೊಂದಿಗೆ, ಆಡುವ ಮಗುವಿನೊಂದಿಗೆ, ಪ್ರಾಮಾಣಿಕರೊಂದಿಗೆ. ಇಲ್ಲಿ ಕವಿ ಬೇಂದ್ರೆಯವರು ಕಾಲದ ಗತಿಯನ್ನು ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿ ನೋಡುವ ಒಂದು ಪ್ರಯತ್ನನ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಅ ಹಾರುವ ಹಕ್ಕಿಯೊಂದಿಗೆ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ ಮೂವತ್ತು, ದ ರಾ ಬೇಂದ್ರೆ ಅವರ ಕಾವ್ಯನಾಮ. ಆಯ್ಕೆಗಳು ಕುವೆಂಪು, ಅಂಬಿಕಾತನಯ ದತ್ತ, ಕಡಲ ತೀರದ ಭಾರ್ಗವ, ತ್ರಿಮುಕುಟ. ಇಲ್ಲಿ ದ ರಾ ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಕುವೆಂಪು ಇದು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರ ಕಾವ್ಯನಾಮ. ಕಡಲ ತೀರದ ಭಾರ್ಗವ ಇದು ಶಿವರಾಮ್ ಕಾರಂತರ ಕಾವ್ಯನಾಮ. ತ್ರಿಮುಕುಟ ಎನ್ನುವುದು ಟಿ ಚೌಡಯ್ಯ ಅವರ ಕಾವ್ಯನಾಮ ಆಗಿದೆ. ಹಾಗಾಗಿ ಇಲ್ಲಿ ದ ರಾ ಬೇಂದ್ರೆಯವರ ಕಾವ್ಯನಾಮ ಯಾವುದಂದ್ರೆ ಅಂಬಿಕಾತನಯ ದತ್ತ ಸರಿಯಾದ ಉತ್ತರ. ನೆಕ್ಸ್ಟು ಪ್ರಶ್ನೆ ಮೂವತ್ತೊಂದು, ದ ರಾ ಬೇಂದ್ರೆಯವರ ಪೂರ್ಣ ಹೆಸರು ಡ್ಯಾಶ್. ಆಯ್ಕೆಗಳು ದತ್ತಾತ್ರೇಯ ರವಿಚಂದ್ರ ಬೇಂದ್ರೆ, ಧಾರವಾಡ ರಾಜಶೇಖರ ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಧಾರವಾಡ ರಾಮಚಂದ್ರ ಬೇಂದ್ರೆ. ಇಲ್ಲಿ ಸರಿಯಾದ ಉತ್ತರ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಇದು ಇವರ ಪೂರ್ಣ ಹೆಸರು. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಜನ್ಮಸ್ಥಳ. ಆಯ್ಕೆಗಳು ಶಿವಮೊಗ್ಗ, ಧಾರವಾಡ, ಮೇಲುಕೋಟೆ, ಬೀದರ್. ಇಲ್ಲಿ ಧಾರವಾಡ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಜನ್ಮಸ್ಥಳ ಆಗಿದೆ. ಪ್ರಶ್ನೆ ಮೂವತ್ತ್ಮೂರು, ದ ರಾ ಬೇಂದ್ರೆಯವರ ಕೃತಿಗಳು ಅಹಲ್ಯೆ, ಹಣತೆ, ಗಣೇಶ ದರ್ಶನ, ಶಾರದಾ ಯಾಮಿನಿ, ವಿಕಟಕವಿ ವಿಜಯ. ಆಪ್ಷನ್ ಆ ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ, ಕಾನೂರು ಹೆಗ್ಗಡತಿ. ಈ ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ಸಾಮಗಾನ, ಚೆಲುವು ಹೊಲವು.
ಈ ಗರಿ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿಗೀತ, ನಾದಲೀಲೆ. ಇಲ್ಲಿ ಸರಿಯಾದ ಉತ್ತರ ದ ರಾ ಬೇಂದ್ರೆಯವರ ಕೃತಿಗಳು ಯಾವ್ಯಾವಂದರೆ ಗರಿ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿಗೀತ ಮತ್ತು ನಾದಲೀಲೆ. ಇಲ್ಲಿ ನೀಡಿರ್ತಕ್ಕಂಥ ಆಯ್ಕೆಗಳಲ್ಲಿ ಅಹಲ್ಯೆ, ಹಣತೆ, ಗಣೇಶ ದರ್ಶನ, ಶಾರದಯಾಮಿನಿ, ವಿಕಟಕವಿ ವಿಜಯ ಇವು ಪೂತಿ ನರಸಿಂಹಾಚಾರವರ ಕೃತಿಗಳಾಗಿವೆ. ಜೊತೆಗೆ ಕೊಳಲು, ಪಾಂಚಜನ್ಯ, ಪ್ರೇಮಕಾಶ್ಮೀರ, ಪಕ್ಷಿಕಾಶಿ, ಕಾನೂರು ಹೆಗ್ಗಡತಿ ಇವು ಕುವೆಂಪು ಅವರ ಕೃತಿಗಳಾಗಿವೆ. ಜೊತೆಗೆ ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ಸಾಮಗಾನ, ಚೆಲುವು ಒಲವು ಇವು ಜಿ ಎಸ್ ಶಿವರುದ್ರಪ್ಪ ಅವರ ಕೃತಿಗಳಾಗಿವೆ. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ದ ರಾ ಬೇಂದ್ರೆಯವರು ರಚಿಸಿರುವ ಕೃತಿಗಳ ಭಾಷೆ ಡ್ಯಾಶ್. ಅವರು ಕನ್ನಡದಲ್ಲಿ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತು. ಆ ಕನ್ನಡನ ಬಿಟ್ಟು ಮತ್ತೆ ಯಾವ ಭಾಷೆಗಳಲ್ಲಿ ತಮ್ಮ ಕೃತಿಗಳನ್ನು ರಚನೆ ಮಾಡಿದ್ದಾರೆ ಅನ್ನೋದನ್ನು ನೀವಿಲ್ಲಿ ಗುರುತಿಸಬೇಕು. ಆಯ್ಕೆಗಳು ಮರಾಠಿ ಮತ್ತು ಇಂಗ್ಲಿಷ್, ತಮಿಳು ಮತ್ತು ತೆಲುಗು, ತುಳು ಮತ್ತು ಅರವೀಡು, ಹಿಂದಿ ಮತ್ತು ಪಾಳಿ. ಇವರು ಕನ್ನಡದ ಜೊತೆಗೆ ಮರಾಠಿ ಮತ್ತು ಇಂಗ್ಲಿಷ್ನಲ್ಲೂ ಕೂಡ ತಮ್ಮ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ, ದ ರಾ ಬೇಂದ್ರೆಯವರ ಅರುಳು ಮರುಳು ಕೃತಿಗೆ ಸಂದ ಪ್ರಶಸ್ತಿ ಯಾವುದು? ಆಯ್ಕೆಗಳು ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ ಪುರಸ್ಕಾರ, ಪಂಪ ಪ್ರಶಸ್ತಿ. ಇವರ ಅರುಳು ಮರುಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ನೆಕ್ಸ್ಟು, the Ra ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಕೃತಿ ಯಾವುದು? ಆಯ್ಕೆಗಳು ನಾದಲೀಲೆ, ಸಖಿಗೀತ, ನಾಕುತಂತಿ, ಕೃಷ್ಣಕುಮಾರಿ. ನಿಮಗೆಲ್ಲ ಗೊತ್ತು, ನಮ್ಮ ಕನ್ನಡದ ಎಂಟು ಕವಿಗಳಿಗೆ ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಿವೆ. ಇಲ್ಲಿ the Ra ಬೇಂದ್ರೆಯವರ ನಾಕುತಂತಿ ಕೃತಿಗೆ ಏನಾಗಿದೆ? ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಇನ್ನೂ ಹೆಚ್ಚಾಗಿ ಜ್ಞಾನಪೀಠ ಪ್ರಶಸ್ತಿಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ನಾನು ಈಗಾಗಲೇ ಪೂರ್ತಿಯಾಗಿ ಒಂದು ತರಗತಿನ ತೆಗೆದುಕೊಂಡಿದ್ದೀನಿ. ಅದರ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೀಡಿರ್ತೇನೆ, ಅದನ್ನು ಕೂಡ ನೋಡಿ, ನಿಮಗೆ ತುಂಬ ಉಪಯೋಗ ಆಗುತ್ತೆ. ಈಗ ಮುಂದಿನ ಪ್ರಶ್ನೆಯನ್ನು ನೋಡಿ. ಬೇಂದ್ರೆಯವರಿಗೆ ಪದ್ಮಶ್ರೀ ಪುರಸ್ಕಾರ ನೀಡಿದ ಸರ್ಕಾರ. ಬೇಂದ್ರೆ ಅವರಿಗೆ ಯಾವ ಸರ್ಕಾರ ಪದ್ಮಶ್ರೀ ಪುರಸ್ಕಾರ ನೀಡಿದೆ ಅಂದರೆ ಆಯ್ಕೆಗಳನ್ನು ನೋಡಿ. ಭಾರತ ಸರ್ಕಾರ, ಅಮೇರಿಕ ಸರ್ಕಾರ, ಇಂಗ್ಲೆಂಡ್ ಸರ್ಕಾರ, ಯಾವುದು ಅಲ್ಲ. ಇಲ್ಲಿ ಭಾರತ ಸರ್ಕಾರ ಏನು ಮಾಡುತ್ತೆ? The Ra Bendre ಅವರಿಗೆ ಪದ್ಮಶ್ರೀ ಪುರಸ್ಕಾರನ ನೀಡಿ ಗೌರವಿಸುತ್ತೆ. ನೆಕ್ಸ್ಟ್ ಪ್ರಶ್ನೆ ಮೂವತ್ತೆಂಟು, Hakki HARUTIDE NODIDIRA ಕವಿತೆಯ ಆಕಾರ ಗ್ರಂಥ. ಆಯ್ಕೆಗಳು ಕೃಷ್ಣಕುಮಾರಿ, ಗರಿ, ನಗೆಯ ಹೊಗೆ, ಸೂರ್ಯಪಾನ. ಇಲ್ಲಿ ಗರಿ ಎನ್ನುವುದು Hakki HARUTIDE NODIDIRA ಎನ್ನುವ ಕೃತಿಯ ಆಕಾರ ಗ್ರಂಥ ಆಗಿದೆ. ನೆಕ್ಸ್ಟ್ ಪ್ರಶ್ನೆ ಮೂವತ್ತೊಂಬತ್ತು, ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಪದಗಳನ್ನು ಡ್ಯಾಶ್ ಎಂದು ಕರೆಯಲಾಗಿದೆ. ಆಯ್ಕೆಗಳು ಅವ್ಯಯ, ವಿಶೇಷಣ, ವಿಭಕ್ತಿ ಪ್ರತ್ಯಯ, ನಾಮಪದ. ಇಲ್ಲಿ ಅದನ್ನು ಅವ್ಯಯ ಅಂತೇಳ್ಬಿಟ್ಟು ಕರೆಯಲಾಗ್ತದೆ. ಹಾಗಾಗಿ ಅ ಇಲ್ಲಿ ಸರಿಯಾದ ಉತ್ತರ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಚುರು ಚುರು ಈ ಪದವು ಯಾವ ಅವ್ಯಯಕ್ಕೆ ಸೇರಿದೆ? ಆಯ್ಕೆಗಳು ನೋಡಿ, ಭಾವಸೂಚಕಾವ್ಯಯ, ಕ್ರಿಯಾರ್ಥಕಾವ್ಯಯ, ಅನುಕರಣಾವ್ಯಯ, ಸಂಬಂಧಾರ್ಥಕ ವ್ಯಯ. ಇವೆಲ್ಲವೂ ಕೂಡ ಅವ್ಯಯಗಳ ಒಂದು ವಿಧಗಳು. ಇಲ್ಲಿ ಚುರುಚುರು ಎನ್ನುವುದು ಒಂದು ಅನುಕರಣಾವ್ಯಯ, ಹಾಗಾಗಿ ಈ ಇಲ್ಲಿ ಸರಿಯಾದ ಉತ್ತರ. ಇವಿಷ್ಟು ದ ರಾ ಬೇಂದ್ರೆ ಅವರು ರಚಿಸಿರ್ತಕ್ಕಂಥ HAKKI HARUTIDE NODIDIRA ಎನ್ನುವ ಪದ್ಯದಲ್ಲಿ ಬರ್ತಕ್ಕಂಥ ಬಹಳ ಮುಖ್ಯವಾದ ಬಹು ಆಯ್ಕೆಯ ಪ್ರಶ್ನೆಗಳು ಮತ್ತು ಅವುಗಳಿಗೆ ಉತ್ತರಗಳು. ಮುಂದಿನ ತರಗತಿಯಲ್ಲಿ ಇನ್ನೊಂದು ಪಾಠದ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನಾನು ನಿಮಗೆ ನೀಡ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳೊಂದಿಗೆ ಪ್ರಿಯಾಂಕಾ ಜಿ ಬೀರ್ನೂರ್ಕರ್.